ಅರ್ಜುನ್ ಅವರೇ, ನಿಮ್ಮ ಹತ್ರನೇ ಈ ಪ್ರಶ್ನೆ ಕೇಳ್ತೀನಿ. ಎಡವಟ್ಟಾಗಿದ್ ಯಾರ ಕಡೆಯಿಂದ? ಗೌರ್ಮೆಂಟ್ ಕಡೆಯಿಂದ ಗೌರ್ಮೆಂಟ್ ಕಡೆಯಿಂದನಾ ಅಥವಾ vishnuvardhan ಅವರ ಪತ್ನಿ ಭಾರತಿ vishnuvardhan ಅವ್ರ ಕಡೆಯಿಂದನಾ?
ಎರಡು ಕಡೆಯಿಂದ ಮೇಡಮ್.
ಹ್ಮ್ ಹ್ಮ್
ಈಗ ಸರ್ಕಾರ ನಿಮಗೆ ಎಲ್ಲಿ ಜಾಗ ಬೇಕು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಅವತ್ತೊಂದು ದಿನದಲ್ಲಿ ಅವರು ತುಂಬ ದುಃಖದಲ್ಲಿದ್ದರು, ಆವಾಗ ಮಾಡೋಕ್ಕಾಗಲಿಲ್ಲ, ಕುಟುಂಬದ ಬಗ್ಗೆ ನಿರ್ಧಾರ ತಗೊಳಕ್ಕಾಗಲಿಲ್ಲ.
ಹ್ಮ್ ಸರಿಯಾದ ನಿರ್ಧಾರ ತಗೊಳಕ್ಕಾಗ್ಲಿಲ್ಲ. ಹ್ಮ್
ಮತ್ತು ಇನ್ನೊಂದು ಎರಡು ಕಡೆಯಿಂದ ಅದಕ್ಕೂ ಮುಂಚೆ ಏನಂದರೆ ಬಾಲಕೃಷ್ಣ ಅವರ ಕುಟುಂಬದ ಕಡೆಯಿಂದ ಆಗಿದೆ ಮೇಡಮ್.
ಹ್ಮ್ ಹ್ಮ್ ಅವ್ರು ಹೇಳ್ತಾರೆ ನಮ್ ಜಾಗ ರೀ ಅದು, ವ್ಯಾಜ್ಯ ಇದೆ, ನಾವು ಕೋರ್ಟಿಗೆ ಹೋಗ್ತೀವಿ, ನಮ್ ಜಾಗ ನಾವು ಖರೀದಿ ಮಾ ಉಳಿಸ್ಕೊಳ್ತೀವಿ ಅಂತ ಅವ್ರು ಅಂತಾರೆ.
ಈಗ ಅವರು ಬ ಮೇಡಮ್ ಅದು ಅಲ್ವಾ ಮೇಡಮ್, ಖಂಡಿತವಾಗಿ ನಾನು ಅದನ್ನು ಒಪ್ತೀನಿ ಮೇಡಮ್. ನಿಮ್ಮ ಜಾಗದಲ್ಲಿ ವ್ಯಾಜ್ಯ ಇರುವಾಗ ನೀವ್ಯಾಕೆ ಬಿಟ್ಟರೆ ಜಾಗ ಕೊಟ್ರಿ ಅಲ್ವಾ?
ಹ್ಮ್ ಹ್ಮ್ ಅವತ್ ಯಾಕೆ ಕೊಟ್ಟು ಇವತ್ ಯಾಕೆ ಹೀಗೆ ಮಾಡ್ತಾ ಇದ್ದೀರಿ?
ಅವತ್ತು ಹೇಳ್ಬೋದಿತ್ತು, ನೋಡಿ ಇದರಲ್ಲಿ ವ್ಯಾಜ್ಯ ಇದೆ, ದಯವಿಟ್ಟು ನೀವು ಇಲ್ಲಿ ಹಾಕ್ಬೇಡಿ, ಆ ಥರದ್ದು ಏನಾದ್ರು ಆದರೆ ನಮಗೆ ಕಷ್ಟ ಆಗುತ್ತೆ, ನೀವೊಂದು ಮಾತು ಹೇಳಿ ತಡಿಬೋದಿತ್ತಲ್ವ?
ಹ್ಮ್ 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 ಹ್ಮ್
ನಿಮ್ಮ ಜಾಗದಲ್ಲಿ ಯಾಕೆ ಹಾಕಿಸ್ಕೊಂಡ್ರಿ?
ಹ್ಮ್ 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 ಇದೆಲ್ಲವೂ ಈ ಘರ್ಷಣೆಗಳಾಗ್ಬೇಕಾದ್ರೆ ಯಾವತ್ತಾದ್ರೂ vishnuvardhan ಅವರ ಅಭಿಮಾನಿಗಳು ಅವ್ರ ಹತ್ರ ಹೋಗಿ ಹೋರಾಟ ಅಲ್ಲ, ಗಲಾಟೆ ಅಲ್ಲ, ಬಿಟ್ಕೊಡಿ, ಖರೀದಿ ಮಾಡ್ಕೊಳ್ತೀವಿ ನಾವು ಅಂತ ಕೇಳೋ ಪ್ರಯತ್ನಗಳಾಗಿದ್ಯಾ?
ಕಾಲಿಗೆ ಬಿದ್ದು ಕೇಳಿದ್ದೀವಿ ಮೇಡಮ್, ಕಾಲು ಕಾಲಿಗೆ ಬಿದ್ದು ಕೇಳಿದ್ದೀವಿ.
ಏನಂತಾರೆ ಏನಂತಾರೆ?
ಅವರು ಫಸ್ಟಿಂದ ಹೇಳ್ಕೊ ಬಂದಿದ್ದು ಇದು ಕೋರ್ಟಲ್ಲಿ ನಡೀತಾ ಇದೆ, ನಮ್ಮ ಹತ್ರ ಏನೂ ಇಲ್ಲ, ಕೋರ್ಟಲ್ಲಿ ಮುಗಿಯೋವರೆಗೂ.
ಹ್ಮ್ ಹ್ಮ್
ಆಮೇಲೆ ಏಳು ವರ್ಷ ವಿಷ್ಣು ಸೇನಾ ಸಮಿತಿ ಅದರಲ್ಲಿ ಅಪೀಲ್ ಆಗಿತ್ತು.
ಹ್ಮ್
ಹತ್ರ ಹತ್ರ ಹನ್ನೊಂದು ಲಕ್ಷದ ಮೇಲೆ ದುಡ್ಡು ಖರ್ಚು ಮಾಡಿದೆ ನ್ಯಾಯಾಲಯಕ್ಕೋಸ್ಕರ. ಯಾರ ಹತ್ರ ಒಂದು ರೂಪಾಯಿ ತಗೊಂಡಿದ್ದಲ್ಲ, ಅದು ಅಭಿಮಾನಿಗಳ ಸಂಘಟನೆ ಮುಖಾಂತರ ಖರ್ಚು ಮಾಡಿದ್ದು.
ಹ್ಮ್ ಹ್ಮ್
ಮನೆಯಲ್ಲೂ ಕೂಡ ನಾವು ಹೋಗಿ ಭಾರತಿ ಮೇಡಮ್ ಅವ್ರನ್ನ ಒಂದು ರೂಪಾಯಿ ಕೇಳಿಲ್ಲ ಇವತ್ತವರೆಗೂ.
ಹ್ಮ್
ಯಾಕೆ ಅಂದರೆ ನಮ್ಗೆ ಅದರ ಅವಶ್ಯಕತೆ ಇಲ್ಲ, ನಮಗೆ ಅಪ್ಪಾಜಿ ಬೇಕು.
ಹ್ಮ್
ಹಾಗಾಗಿ ಇದನ್ನೆಲ್ಲ ಮಾಡ್ಕೊಂಡು ಬಂದ್ವಿ ಮೇಡಮ್. ಇದನ್ನೆಲ್ಲ ಮಾಡ್ಕೊಂಡು ಬಂದಾಗ ಏಳು ವರ್ಷದ ನಂತರ ನ್ಯಾಯಾಲಯ ಕೇಳುತ್ತೆ, ಇದರಲ್ಲಿ ಅಪೀಲ್ ಆಗಿರೋರು ಯಾರು? ಕುಟುಂಬದವ್ರು ಇದ್ದಾರಾ? ಇಲ್ಲ. ಕುಟುಂಬ ಕುಟುಂಬದವ್ರು ಇಲ್ಲ ಅಂದರೆ ಮತ್ತೆ ಯಾರು?
ನೀವ್ಯಾರು?
ಅಭಿಮಾನಿಗಳು. ಅಭಿಮಾನಿಗಳಿಗೆ ಇದರಲ್ಲಿ ಅಪೀಲ್ ಆಗೋಕೆ ಅಧಿಕಾರ ಇಲ್ಲ ಅಂತ ಕೋರ್ಟ್ ಅದನ್ನು ಲ್ಯಾಪ್ಸ್.
ಹ್ಮ್ ನೀವ್ಯಾರು ಅನ್ನೋ ಪ್ರಶ್ನೆ ಅಲ್ಲಿಗೆ.
ಹಾಂ, ಅಭಿಮಾನಿಗಳಿಗೆ ಯಾವುದೇ ರೀತಿಯಂತ ಅಧಿಕಾರ ಅವಕಾಶ ಇಲ್ಲ ಅನ್ನೋದಾದರೆ ನಾವೇನು ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಪ್ರಶ್ನೆ. ಸೊ ಹಾಗಾಗಿ ಅವತ್ತು ನಮ್ಮ ಆ ಒಂದು ವ್ಯಾಜ್ಯ ನಮ್ಮ ಕೈ ತಪ್ಪಿತು.
ಹ್ಮ್
ಇಲ್ಲ ಅಂತಂದರೆ ಇವತ್ತು ಕೂಡ ಕೋರ್ಟಲ್ಲಿ ನಾವು ಅದರ ವಕಾಲತ್ತು ಹಚ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಇದು ಸಮಸ್ಯೆ ಆಗಿದ್ದು. ಮತ್ತು ಇವಾಗ ನೀವು ಹೇಳಿದ್ರೆ ಕುಟುಂಬದ ಪರವಾಗಿ ಬೇಡ ಅಂದರೆ ಬಿಟ್ಟಾಕ್ಬೇಕಿತ್ತು ಮೇಡಮ್, ಅವತ್ತೇ ಹಾಕ್ಸ್ಬಾರ್ದಾಗಿತ್ತು, ಬೇರೆ ಜಾಗ ಸಿಕ್ಕೋದು.
ಹ್ಮ್ ಈಗ ಆಗ ಆಗಿದೆಯಲ್ಲ, ತಪ್ಪಾಗಿದೆ.
ತಪ್ಪಾಗಿದ್ದ ಮೇಲೆ ಮೇಡಮ್ ಅದು ಕುಟುಂಬದ್ದು, ಕುಟುಂಬದ ನಂತರ ಕುಟುಂಬದ ನಂತರ
ಅವತ್ತು ನೋವಲ್ಲಿದ್ವಿ, ದುಡುಕಿ ನಿರ್ಧಾರ ತಗೊಂಡ್ವಿ, ಇವತ್ತು ಹೋಗೋಣ ಬನ್ನಿ ಮೈಸೂರಿಗೆ ಮೈಸೂರಿಗೆ ಅಲ್ಲೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋಣ ಬನ್ನಿ ಅಂತ ಫ್ಯಾಮಿಲಿ ಹೇಳ್ತಾ ಇದೆಯಲ್ಲ, ಈ ಜಾಗ ಬಿಟ್ಬಿಡಿ.
ನಾವು ರೆಡಿ ಇದ್ದೀವಿ, ಹೋಗಿದ್ದೀವಲ್ಲ ಮೇಡಮ್. ನಾನು ಹೋಗಿ ಇವತ್ತು ಹೋಗ್ತೀವಿ, ಯಾಕೆ ಬಿಡ್ಬೇಕು ಮೇಡಮ್?
ಹ್ಮ್ ಹ್ಮ್
ನಮಗದು ನಾವು ಜಾಗ ಬಿಟ್ಟು ಬಿಡಿ ಅಂತಂದ್ರೆ ಅದಕ್ಕೆ ಒಪ್ತಾ ಇಲ್ಲ. ನೀವು ನಮ್ಮ ಜೊತೆ ಬನ್ನಿ, ಹತ್ತು ಗುಂಟೆ ಕೊಡಿಸಿ, ನಾವು ನಿಮ್ಮ ಐದು ಎಕರೆಗೆ ಯಾವ ಟೈಮಲ್ಲಿ ಕರೆದ್ರು, ಮಧ್ಯರಾತ್ರಿ ಕರೆದ್ರು ಬರೋಕೆ ರೆಡಿ ಇದ್ದೀವಿ, ಖಂಡಿತ ಕಾವಲಾಗಿ ನಿಂತ್ಕೋತೀವಿ, ಅಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ, ಆ ಥರ ಕಾವಲು ಕೊಡ್ತೀವಿ
ಹ್ಮ್ ಕಾವಲ ಕೊಡ್ತೀವಿ ನಾವು ಅಲ್ಲಿಗೆ. ಹಾ ಹಾ ಆಗ ಗೌರ್ಮೆಂಟ್ ಏನ್ ಪ್ರಶ್ನೆ ಮಾಡುತ್ತೆ ಗೊತ್ತಾ? ಈ ಒಬ್ಬ ಅಂದ್ರೆ ಈಗ ನಾವು ಎರಡೆರಡು ಕಡೆ ಜಾಗ ಅಂತ ಅಲರ್ಟ್ ಮಾಡ್ಬಿಟ್ರೆ ನಾಳೆ ದಿನ ಎಲ್ಲರೂ ಅದನ್ನೇ ಕೇಳ್ತಾರೆ.
ಮೇಡಮ್. ನಾವು ಕೇಳ್ತಾ ಇರೋದು ಈ ಥರದ
ಖರೀದಿನೇ
ಹಾ
ಈ ಮೇಡಮ್, ನಾವು
ಮಾಡ್ತೀವಲ್ಲ ಮೇಡಮ್, ಅದಕ್ಕೇನೆ ಗೌರ್ಮೆಂಟ್
ಹಾ
ಒಂದು ನಿಮಿಷ
ಏನು ರೇಟ್ ಇದೆ ಅದು ಖರೀದಿ ಮಾಡ್ತೀವಿ.
ಖರೀದಿ ಮಾಡಕ್ ನೀವ್ ರೆಡಿ ಇದ್ದೀರಿ, ಮಾರೋರ್ ರೆಡಿ ಇರ್ಬೇಕಲ್ಲ ಸರ್.
ಆಗತ್ತೆ, ನೀವು ಮಧ್ಯಸ್ಥಿಕೆ ವಹಿಸಿ ಅಲ್ಲ, ಸರ್ಕಾರ ಇರೋದು ಏನಕ್ಕೆ?
ಹ್ಮ್ ಓಕೆ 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 ಸೊ ಅಲ್ಲಿಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.
ಮತ್ತೆ ಸರ್ಕಾರ ಇಷ್ಟಕ್ಕೆಲ್ಲ ಮಾಡೋಕ್ಕಾಗಲ್ಲ, ನಾವ್ಯಾಕೆ ಸರ್ಕಾರನ ಆಯ್ಕೆ ಮಾಡಬೇಕು ಅಲ್ವಾ? ನೀವು ಬಂದು ಮೂರ್ ಮೂರು ಮುಖ್ಯಮಂತ್ರಿಗಳು ಬರ್ತೀರಾ, ಯಾರನ್ನು ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ನೀವು ಮಧ್ಯವಸ್ಥಿಕೆ ವಹಿಸಿಲ್ಲ ಅಂದ್ರೆ ಆಗುತ್ತೆ.
ಹ್ಮ್ ಹ್ಮ್
ಯಾಕೆ ಸರ್ಕಾರ ಮಧ್ಯವಸ್ಥಿಕೆ ಆಯ್ತಾರೆ?
ಕೆಲ ನಟರ ವಿಚಾರದಲ್ಲಿ ಕೆಲ ನಟರ ವಿಚಾರದಲ್ಲಿ ರಾಜಕಾರಣಿಗಳು ತುಂಬಾ ಮುತುವರ್ಜಿ ವಹಿಸ್ತಾರೆ, ತುಂಬಾ ಹಿತಾಸಕ್ತಿ ತೋರಿಸ್ತಾರೆ.
ಏನಾಗಲ್ಲ ಮೇಡಮ್, ಖಂಡಿತವಾಗಿ ಹೌದು,
ಆದ್ರೆ vishnuvardhan ಅವರ ವಿಚಾರದಲ್ಲಿ ಇದೆಲ್ಲವೂ ದೂರ ಆಗುತ್ತೆ. ಯಾಕೆ?
ಖಂಡಿತ ಅದನ್ನೇ ನಾವು ಕೇಳ್ತಾ ಇರೋದು.
ನಿಮ್ಗೇನ್ ಅನ್ಸುತ್ತೆ?
ನೀವು ಸರ್ಕಾರ ಮಧ್ಯವಸ್ಥಿಕೆ ಮೇಡಮ್, ಸರ್ಕಾರ ಮನಸ್ಸು ಮಾಡಿದ್ರೆ ಅದು ಅವ್ರದಲ್ಲ, ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ಅದು ಇಪ್ಪತ್ತು ಎಕರೆ ಆಸ್ತಿಲಿ ಹತ್ತು ಎಕರೆ ನುಂಗಿ ಒಬ್ಬನು ಹೋದಮ್ಮ ಚೆನ್ನೈಗೆ, ಆ ಇನ್ನು ಹತ್ತು ಎಕರೆ ಆಸ್ತಿ ನುಂಗ್ಬಿಡ್ತಾರೆ ಅಂತ ಗೀತಾಬಾಲಿ ಮೇಡಮ್ ಅವ್ರ ಅಣ್ಣನ ಮೇಲೇನೆ ಕೇಸ್ ಹಾಕೊಂಡಿದ್ದು.
ಹ್ಮ್
ಇದು ತುಂಬಾ ಒಳಗಂದು ತುಂಬಾ ಇದೆ. ಅವ್ರ ಕುಟುಂಬದ ವಿಷಯ ನಾವು ಇಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಬಾರ್ದು ಅನ್ನೋ ವಿಷಯಕ್ಕೆ ನಾವು ಮಾತಾಡ್ತಾ ಇಲ್ಲ.
ಹ್ಮ್ ಫಾರೆಸ್ಟ್ ಏರಿಯಾ ಅಂತ.
ಹಾ, ಫಾರೆಸ್ಟ್ ಏರಿಯಾ ನೀವು ಹತ್ತು ಎಕರೆ ಆವಾಗ ಅವತ್ತೇನೆ ಸರ್ಕಾರ ಮುಟ್ಟುಗೋಲು ಹಾಕೋಬೋದಿತ್ತು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸರ್ಕಾರದ ಇಪ್ಪತ್ತು ಎಕರೆ ಕೊಟ್ಟಿರೋದನ್ನ ನೀವು ಹತ್ತು ಎಕರೆ ನುಂಗ್ಕೊಂಡು ನಿಮ್ಮ ಸ್ವಂತಕ್ಕೆ ಬಳಸ್ಕೊಂಡಿದ್ದೀರಾ.
ಹ್ಮ್
abhimanstudio ಉದ್ಧಾರ ಮಾಡ್ತೀನಿ, ಒಂದು ಪೈಸನೂ ಇದ್ರಲ್ಲಿ ಖರ್ಚು ಮಾಡಲ್ಲ ಅಂತ ಹೇಳ್ಬಿಟ್ಟು ನೀವು ಸ್ವಂತಕ್ಕೆ ತಗೊಂಡು ಹೋಗಿದ್ದೀರಾ.
ಆಮೇಲೆ ನಿಮ್ಗೆ ಯಾರಿಗೂ ಅನ್ನಿಸ್ಲಿಲ್ವಾ ಪ್ರಶ್ನೆ? ರಾತ್ರೋರಾತ್ರಿ ಕದ್ದು ಮುಚ್ಚಿ ಬಂದು ಆ ಆ ಜಾಗದಲ್ಲಿ ಏನಿತ್ತು ಅಂತ ಕುರುಹೇ ಸಿಗಬಾರ್ದು ಆ ರೀತಿಯಲ್ಲಿ ಮಾಡಿದ್ದಾರೆ ಅಂದಾಗ ಅದು ಗಾಯದ ಮೇಲೆ ಬರೆ ಅಂತಾರಲ್ಲ ಹಂಗೆ ಅಭಿಮಾನಿಗಳಿಗೆ.
ಅದ್ ಮೇಡಮ್ ನಾನು ಇವಾಗಲೇ ಹೇಳ್ತೀನಲ್ಲ, ಇದು ಕಾಣದ ಕೈ ಒಂದಿದೆ ಮೇಡಮ್. ಇಲ್ಲಿ
ಹಾ
ಸರ್, ಗಾಯದ ಮೇಲೆ ಬರೆ ಅಲ್ಲ ಮೇಡಮ್, ಪ್ರಾಣನೇ ಕಿತ್ತು ಪಕ್ಕಕ್ಕಿಟ್ಟಂಗಾಗಿದೆ ಅಭಿಮಾನಿಗಳಿಗೆ.
ಬಾಲಕೃಷ್ಣ ಅವರ ಮೊಮ್ಮಗ ಇದ್ದಾರಲ್ಲ, ಅವರಿಗೆ ಇಷ್ಟೆಲ್ಲ ಮಾಡೋಕ್ಕೆ ಕಷ್ಟ.
ಹಾ ಹಾ ಹಾ
ಇವಾಗ ನಾನು ಎಷ್ಟು ಕಡೆಯಿಂದ ಫೋನು, ನಾವು ಬರ್ತೀವಿ, ನಾವು ರೆಡಿ ಇದ್ದೀವಿ, ನಾವು ಹೊರಡ್ತಾ ಇದ್ದೀವಿ, ನಾವು ಬರ್ತಾ ಇದ್ದೀವಿ, ಕೊಪ್ಪಳದಿಂದ, ಮಂಡ್ಯದಿಂದ, ಬಳ್ಳಾರಿಯಿಂದ
ಹಾ
ಉತ್ತರ ಕರ್ನಾಟಕ
ಕಾಲ್ಗಳು ಬರ್ತಾ ಇದ್ದಾವೆ ಮೇಡಮ್, ನಾವು ಬರ್ತಾ ಇದ್ದೀವಿ ಅಂತ ಹೇಳಿ ಬಂದು ನಾವು ಮುತ್ತಿಗೆ ಹಾಕೋದು ಐದು ನಿಮಿಷದ ಕೆಲಸ.
ಹ್ಮ್ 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 ಹ್ಮ್
ಎಷ್ಟು ಜನನ ಹೊಡೆದಾಕ್ತೀರಾ, ಎಷ್ಟು ಜನನ ಒಳಗಾಕ್ತೀರಾ ನೀವು ಪೊಲೀಸ್ನವರು?
ಹ್ಮ್ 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 ಹ್ಮ್
ಆಯಿತು, ನೀವು ಇವಾಗ ನೀನು ತಪ್ಪು ಮಾಡಿಲ್ಲ ತಾನೇ, ನೀನು ಸಾಚ ತಾನೇ?
vishnuvardhan ಅವರ ಅಭಿಮಾನಿಗಳು ಅನಾಥರ?
ಇವಾಗ ಅನಾಥರ ಆಗಿದೆಯಲ್ಲ ಮೇಡಮ್.
ಅನಾಥ
ಗೌರ್ಮೆಂಟು ರಕ್ಷಣೆ ಕೊಡಲ್ಲ, ಫ್ಯಾಮಿಲಿಯೂ ನಿಮ್ ಜೊತೆ ನಿಂತ್ಕೊಳ್ಳಲ್ಲ, ಅನಾಥರ ನೀವು?
ಅದೇ ಇವಾಗ ನಮ್ಮನ್ನು ಅದನ್ನೇ ಬಿಂಬಿಸ್ತಾರೆ, ನಾವು ಆ ಜಾಗದಲ್ಲೇ ಇರೋದು.
ಆಗೋಗಿದ್ದೀವಿ,
ಅನಾಥರಾದ ಅನಾಥರಾಗಿರೋದು ಇರ್ಬೋದು ಮೇಡಮ್.
ಆಗೋಗಿದ್ದೀವಿ.
ಅನಾಥರಾಗಿದ್ದ ಮಾತ್ರಕ್ಕೆ vishnuvardhan ಅಭಿಮಾನಿಗಳು ನಿಶಕ್ತರಲ್ಲ, ಕೈ ಕಟ್ಟಿ ಕೂರಲ್ಲ, ಅವ್ರಿಗೆ ಶಕ್ತಿ ಇದೆ.
ಹ್ಮ್
ನೀವು ಏನು ಅನ್ಕೊಂಡಿದ್ದೀರ, ಅಪ್ಪ ಅಮ್ಮ ಇರೋವಂಥ ಕುಟುಂಬ ಇರೋರ್ಗಿಂತ ಹೆಚ್ಚಿನ ಮಟ್ಟದ ಖರ್ಚು
ಬಟ್ ಒಪ್ಕೊಳ್ತೀರಿ vishnuvardhan ಅವರ ಅಭಿಮಾನಿಗಳು ತಬ್ಲಿ ಮಕ್ಕಳಾಗ್ಬಿಟ್ರಿ ಅಂತ?
ಆಗಿದ್ದೀವಿ ಮೇಡಮ್.
ನೂರಕ್ಕೆ ಇನ್ನೂರು ಪರ್ಸೆಂಟ್ ತಬ್ಲಿ ಮಕ್ಕಳಾಗಿದ್ದೀವಿ ಮೇಡಮ್.
ಹ್ಮ್
ನಿನ್ನೆ ಮೊನ್ನೆನೇ ಆಗೋಯ್ತು. ಅವ್ರು ಯಾವಾಗ ಡಿಸೈಡ್ ಮಾಡಿ ಏನು ಹೇಳ್ದೆ, ಅವರು ಪೇಪರ್ ಅನೌನ್ಸ್ಮೆಂಟ್ ಕೊಡದೆ ಏನೂ ಇಲ್ಲದೆ ಅವ್ರ ಪಾಡ್ಗೆ ಅವ್ರು ಎತ್ಬಿಟ್ಟು ಹೆಂಗನ್ರ ಇದು ಮಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ, ಅವ್ರಿಗೆ ಕನಿಕರನೇ ಇಲ್ಲ.
ಅಲ್ರಿ, ನೀವೆಲ್ಲ ಸಮಾಧಿಯನ್ನ ಈ ರೀತಿಯಾಗಿ ಧ್ವಂಸ ಮಾಡಿದ್ಮೇಲೆ ಕಣ್ಣೀರ್ ಹಾಕ್ತೀವಿ, ಕಣ್ಣೀರ್ ಹಾಕ್ತೀರಿ, ಹೋರಾಟ ಮಾಡ್ತೀರಿ, ಆ ಕುಟುಂಬದಿಂದ ಒಂದ್ ವಾಯ್ಸು ಬರ್ಲೇ ಇಲ್ವಲ್ಲ, ಯಾಕೆ?
ಅದ್ ಮೇಡಮ್, ಇವಾಗ ನಾವು ಅವ್ರನ್ನ ತಲುಪಕ್ಕಾಗ್ತಾ ಇಲ್ಲ.
ಹಾ ಹ್ಮ್ ಹ್ಮ್
ನೀವು ಕೇಳಿ, ನೀವು ಅವ್ರನ್ನ ತಲುಪಿ, ಅವರ ಅವರ ಪ್ರತಿಕ್ರಿಯೆ ಏನಿದೆ ನಮಗೆ ಅಟ್ಲೀಸ್ಟ್ ಅದರಿಂದ ನಿಮ್ಮ ಮುಖಾಂತರ ಆದ್ರೂ ನಮ್ಗೆ ಗೊತ್ತಾಗ್ಬೇಕಲ್ವಾ?
ಹ್ಮ್ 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 ಹ್ಮ್
ನೀವು ಕರೆದ್ರೆ ನಾವು ಬರ್ತೀವಿ, ನಮ್ಮದೇನು ತಪ್ಪಿದೆ, ನಾವು ಕಾಲಿಗೆ ಬಿದ್ದು ಕೇಳ್ಕೊಳಕ್ ರೆಡಿ ಇದ್ದೀವಿ. ನಾವು ಅವತ್ತಿಂದನೂ ಅವ್ರು ನಮ್ಮ ಕುಟುಂಬ ಅಂತ ಅನ್ಕೊಂಡ್ ಬಂದಿರೋದು.
ಹ್ಮ್ ಹ್ಮ್
ಈ ಥರದ್ದಾದಾಗ ನಮಗೆ ಬೇಜಾರಾಗುತ್ತಲ್ವ ಮೇಡಮ್, ಅಲ್ವಾ? ನಾವು ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ನಮ್ಮನೆಗೇನಾದ್ರೂ ಅವ್ರ ಹೆಸ್ರು ಹೇಳ್ಕೊಂಡು ಆ ಐವತ್ತು ರೂಪಾಯಿ ತಗೊಂಡೋದ್ರೆ ನೀವು ಕೇಳಿ, ನೀನು vishnuvardhan ಹೆಸರಲ್ಲಿ ಐವತ್ತು ರೂಪಾಯಿ ದುಡ್ಕೊಂಡು ನಿನ್ನ ಮನೆಗೆ ತೊಗೊಂಡೋಗಿದ್ಯಪ್ಪ ಅಂತ. ನಾವು ಆ ಕೆಲಸ ಮಾಡಿಲ್ಲ.
ಹ್ಮ್ ಏನ್ ಹಿಡನ್ ಅಜೆಂಡಾ ಅನ್ಸುತ್ತೆ ಅರ್ಜುನ್ ಅವರೇ, ಅಥವಾ ನೀವು ಹೇಳಿ ಮೇಡಮ್ ರಾಧಾ ಅವರೇ?
ಯಾರಿಗೆ ಯಾರಿಗೆ?
ಗೌರ್ಮೆಂಟ್ ಆಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಆಗಿರ್ಬೋದು, ಯಾಕೆ ನಿಮ್ಮ ಮೇಲೆ ಇಷ್ಟೊಂದು ಅಸಡ್ಡೆ ಯಾಕ್ರಿ?
ಮೇಡಮ್ ಗೌರ್ಮೆಂಟ್ ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಈ ಮೇಡಮ್ ಗೌರ್ಮೆಂಟ್ಗೆ ಯಾಕೆ ಅಸಡ್ಡೆ ಅಂದರೆ, ಈ ಇದು ಒಂದು ಜಾಗದ ಹಿಂದೆ ಯಾವುದೋ ರಾಜಕಾರಣಿಯ ಕಾಣದ ಕೈ ಇದೆ.
ಕಾಣದ ಕೈ ಇದೆ,
ಹ್ಮ್
ಆ ಕೈ ಯಾವುದು ಅಂತ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು.
ಹ್ಮ್ ಹ್ಮ್
ಸೊ ದೊಡ್ಡ ಕೈ ಇರೋದ್ರಿಂದ ಇದು ಅಷ್ಟು ದಿವಸದಿಂದ ಆಗ್ಬರಲಿಲ್ಲ.
ಪ್ರಭಾವ ಅಂತನಾ?
ಕ ಅವರ ಪ್ರಭಾವ ಇಲ್ಲ ಅಂದರೆ ಮೂರು ಮೂರೂ ಪಕ್ಷ ಬಂದಿದೆ ಮೇಡಮ್.
ಹ್ಮ್ ಹ್ಮ್
ಬಿ ಜೆ ಪಿ ಇತ್ತು, ಮತ್ತೆ ಕುಮಾರಸ್ವಾಮಿ ಅವರು ಜನತಾದಳ ಬಂದರು, ಕಾಂಗ್ರೆಸ್ ಸಿದ್ದರಾಮಯ್ಯ ಅವರು ಎರಡೆರಡು ಸರಿ ಮುಖ್ಯಮಂತ್ರಿ ಆದರು, ಎರಡೆರಡು ಕಡೆ ಜಾಗ ಕೊಟ್ಟರು, ಅದು ಕೂಡ ಕ್ಯಾನ್ಸಲ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಈ ನಮ್ಮ ಸಿದ್ದರಾಮಯ್ಯ ಅವರೇ ಬಂದು ಶಂಕುಸ್ಥಾಪನೆ ಮಾಡಿದ್ರು ಇದೇ ಜಾಗದಲ್ಲಿ, ಅಲ್ಲಾಗಿಲ್ಲ ಅಂತ ಎದುರುಗಡೆ ಡೌನ್ಗೆ ಹೋದ್ರು, ಅದು ಫಾರೆಸ್ಟ್ ಏರಿಯಾ ಅಂತ ಕೇಸ್ ಆಯಿತು, ಅದು ಮುಗೀತು.
ಹ್ಮ್ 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 ಹ್ಮ್
ಅದಾದ ನಂತರ ಮೈಸೂರಲ್ಲಿ ಕೊಟ್ಟರು. ಈ ಥರದವು ಆಗ್ತಾ ಇರ್ಬೇಕಾದ್ರೆ ನೀವು ನಮ್ಮಿಂದನೇ ತಪ್ಪಾಗ್ತಾ ಇದೆ, ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಂಡು ತಪ್ಪು ನಡೀತಾ ಇದೆ ಅಂದರೆ ಒಂದು ಹತ್ತು ನಿಮಿಷ ಕೂಲಂಕುಷವಾಗಿ ಮಾತಾಡಿ, ಇದು ಯಾಕೆ ಆಗ್ಬಾರ್ದ, ಯಾಕೆ ಕರ್ಕೊಂಬಾರಪ್ಪ, ಏನು ಕೂತ್ಕೊಂಡು ಮಾತಾಡೋಣ, ದುಡ್ಡು ಬೇಕೇನಪ್ಪ, ಕೊಡ್ತಾರಲ್ಲ ಅಭಿಮಾನಿಗಳು, ಎಷ್ಟು ಲಕ್ಷ ಬೇಕು, ಕೋಟಿ ಬೇಕಾ, ಕೊಡೋಕೆ ನಾವು ರೆಡಿ ಇದ್ದೀವಿ, ನಾವು ಖುದ್ದು ಮಾತಾಡಿದ್ದೀವಿ.
ಹ್ಮ್ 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 ಬಿಟ್ಟಿಯ ಜಾಗ ಕೊಡಿ ಅಂತನೂ ನೀವು
ಅದು ಗೌರ್ಮೆಂಟೇ ಆಗಿರೋದ್ರಿಂದ
ಬೇಡ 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 ಮೇಡಮ್,
ಕೇಳ್ತಾ ಇಲ್ಲ,
ಮೇಡಮ್
ಬೇಕಾಗಿಲ್ಲ,
ಯಾರಂಗಲ್ಲೂ ಅವ್ರು ಬದುಕಿಲ್ಲ,
ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ಲ,
ಯಾರ ಹಂಗೂ ಬೇಡ vishnuvardhan
ಅವರು
ಯಾರ ಹಂಗೂ
ಅವರ
ಯಾರಂಗಲ್ಲೂ
ಬೇಡ.
ಅಭಿಮಾನಿಗಳಿಗೆ ಮತ್ತು vishnuvardhan ಅವ್ರಿಗೆ.
ಬದುಕಿಲ್ಲ, ಇವತ್ತು ಬೇಡ ಖಂಡಿತವಾಗಿ.
ಮೇಡಮ್ ಈಗ
ನಮ್ದು ಅದೊಂದು ಅಸ್ಥಿ ಇಡಕ್ಕೆ ಜಾಗ ಏನಿದೆ ಅದನ್ನ ಬಿಟ್ಕೊಡಿ,
ಮೇಡಮ್ ಇಪ್ಪತ್ತು
ಸಾವಿರಾರು ಕುಟುಂಬ
ಲಕ್ಷ ಅಲ್ಲ ಕೋಟಿ ಆದ್ರೂ ಕೂಡ ನಾವು ಕೊಡಕ್ ರೆಡಿ ಇದೀವಿ.
ಇಪ್ಪತ್ತು ಎಕರೆಯಲ್ಲಿ ಅವರು ಸಿ ಎ ಅಂತ ಮಾಡಿ ಅವರು ಕನ್ಸೆಪ್ಟ್ ಇದು ಮಾಡ್ಕೊಂಡ್ರು ಅದಕ್ಕೆ ಆಪ್ಷನ್ ಇದೆ. ಅದು ಸಿ ಎ ಅಂತ ಮಾಡಿ ಅವರು ಬಿಟ್ಕೊಟ್ಟು ಅಮೌಂಟ್ ಕಟ್ಸ್ಕೊಂಬೋದೇ ಹೊರತು ಬೇರೆ ಏನೇನೋ ಹೇಳ್ಕೊಂಡು ಹೋಗ್ತಾರೆ ಇವರು. ಗೌರ್ಮೆಂಟ್ ಹ್ಯಾಂಡ್ ಓವರ್ ಇರೋದ್ರಿಂದ ಇವ್ರು ಏನೇ ಮಾಡಿದ್ರು ಗೌರ್ಮೆಂಟೇ ಅದು ಜಾಗ. ಇವ್ರು ಹತ್ತು ಎಕರೆ ಮಾರಿದಾಗೆ ಅವ್ರದ್ದು ವೈಲೇಟಾಗಿ ಹೊಟ್ಟೋಗಿದೆ. ಇವ್ರು ನಮ್ಮದು ನಮ್ಮದು ಅಂತೇಳಿ ಪ್ರಭಾತ್ ವ್ಯಕ್ತಿಗಳೇ ಇವರು ಡಾಕ್ಯುಮೆಂಟ್ಸ್ನ ಸೃಷ್ಟಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ.
ಮೇಡಮ್. ಅದಾದಮೇಲೆ ತದನಂತರ ನೀವು ಹೇಳ ನಾವು ಹೇಳ್ದಂಗೆ ಕಾಣದ ಕೈಗಳು ಯಾರು ಪ್ರಭಾವಿ ರಾಜಕಾರಣಿಗಳಿದ್ದಾರೋ ಅದನ್ನು ಸ್ವಂತಕ್ಕಾಗಿ ಮಾಡ್ಕೊಂಬಿಟ್ಟಿದ್ದಾರೆ ಸರ್ಕಾರದ ಆಸ್ತಿನ. ಅವರು ಹೇಳಿದ್ದು ಇಷ್ಟು ವರ್ಷಕ್ಕೆ ನೀವು ಅಭಿಮಾನ್ ಸ್ಟುಡಿಯೋನ ದೊಡ್ಡ ಮಟ್ಟದಲ್ಲಿ ಬೆಳೆಸಿ, ಅದಕ್ಕೋಸ್ಕರ ಕಾ ಸರ್ಕಾರ ಕೊಟ್ಟಿದ್ದಂಥ ಅದು ಏನೋ. ಬಾಲಕೃಷ್ಣ ಅವ್ರ ಬಗ್ಗೆ ನಾವು ತಪ್ಪಾಗಿ ಮಾತಾಡ್ತಿಲ್ಲ ಮೇಡಮ್, ಅವ್ರ ಕುಟುಂಬ ತಪ್ಪಾಗಿ ತಿಳ್ಕೊಬಾರ್ದು. ಬಾಲಕೃಷ್ಣ ಅವರು ಪ್ರತಿಯೊಬ್ಬರಿಂದ ಅವ್ರು ದುಡಿದ ಹಣ, ಪ್ರತಿಯೊಬ್ಬರ ಹತ್ರ ಭಿಕ್ಷೆ ಬೇಡಿರೋ ಹಣ ತಗೊಬಂದು ಸರ್ಕಾರಕ್ಕೆ ಒಂದಷ್ಟು ಅಮೌಂಟ್ ಅಂತ ಕೊಟ್ಟು ಆ ಜಾಗನ ಸರ್ಕಾರದಿಂದ ಇಷ್ಟು ವರ್ಷಕ್ಕೆ ಅಂತ ತಗೊಂಡಿದ್ದು, ಅದು ಖರೀದಿ ಮಾಡಿದ್ದಲ್ಲ. ತದನಂತರ ಖರೀದಿ ಮಾಡ್ದಂಗೆ ಸ್ವಂತಿಕೆಗೆ ಆಗೋ ಥರ ಇವರು ಮಾಡ್ಕೊಂಡಿರುವಂಥದ್ದು.
ಅಲ್ಲಿ ಏನೋ ಗೋಲ್ಮಾಲ್ ಆಗಿದೆ ಒಟ್ಟು ಜಾಗದ ವಿಚಾರದಲ್ಲಿ.
ಖಂಡಿತವಾಗಿ ಸರ್ಕಾರ ಜಮೀನು ನಿಮ್ಮ
ಆಮೇಲೆ ಫಾರೆಸ್ಟ್ ಜಾಗನ ತಿರ್ಗಾ ಖರೀದಿನೂ ಮಾಡಕ್ಕೆ ಬರಲ್ಲ ಮೇಡಮ್.
ಬಟ್ ಅದು ನಮ್ಗೆ ಆ ಉಸಾಬರಿನೂ ಬೇಡ, ನಮ್ಗೆ ಅದೊಂದು ಹತ್ತು ಗುಂಟೆ ಜಾಗ ಕೊಡ್ರಿ
ಸ್ವಂತಿಕೆದಾಗಿದೆ
ಬಿಟ್ಕೊಡಿ
ಖಂಡಿತವಾಗಿ ಮೇಡಮ್.
ಸಾಕು ಅಂತ
ಅಷ್ಟೇ,
ಅದಕ್ಕೆ ನಾವು ದುಡ್ಡು
ಕೇಳ್ತಾ ಇದ್ದೀರಿ ನೀವು.
ಹೌದು ಅಷ್ಟೇ,
ಕೊಡ್ತೀವಿ ಅಂತ ಹೇಳಿದ್ದೀವಿ.
ಹಾ ಹಾ ನೀವು ಅದು ಫಾರೆಸ್ಟ್ ಏರಿಯಾ ಜಾಗನ ನುಂಗು ನೀರ್ ಕುಡಿತೀರೋ ಮಾರ್ಕೊಳ್ತೀರಾ ನಮಗ್ ಬೇಡವೇ ಬೇಡ.
ನಿಮಗೆ ಅಲ್ಲಿ ಏನು ನಡೀತಾ ಇದೆ, ಎಷ್ಟು ಕೋಟಿ ಇದೆ,
ಬೇಕಾಗಿಲ್ಲ.
ಆ ಹತ್ತು ಗುಂಟೆ ಜಾಗ ಕೊಡಿ, ಅದು ಫ್ರೀಯಾಗೂ ಕೊಡ್ಬೇಡಿ, ನಾವು ಯಾರ ಹಂಗಲ್ಲೂ ಇರಲ್ಲ.
ಖಂಡಿತವಾಗಿ ಇಲ್ಲ,
ಹೌದು,
ಖಂಡಿತವಾಗಿ
ನೀವೇನು ಬೆಲೆ ಕಟ್ತೀರಾ ಆ ಕಣ್ಣು ಮುಚ್ಕೊಂಡು ಆ ಬೆಲೆ ಕೊಡ್ತೀವಿ ನಾವು ಅಂತ
ಖಂಡಿತವಾಗಿ ಮೇಡಮ್.
ಹಾಂ, ಖಂಡಿತ ಕೊಡ್ತೀವಿ,
ಫ್ಯಾನ್ಸ್ ಹೇಳ್ತೀರಿ.
ಇವತ್ತು ಇವತ್ತು ಹೇಳಿ, ಇವತ್ತು
ಖಂಡಿತ ಕೊಡ್ತೀವಿ.
ಇವತ್ತು ಹೇಳಿ ಒಂದು ಎರಡು ದಿನ ಮೂರು ದಿನ ಟೈಮ್ ಕೊಟ್ಟರೆ ಅವ್ರಿಗೆ ಇದು ಮಾಡ್ತೀವಿ ಮೇಡಮ್.
ಕೂಡ ನಿಮ್ಮ ಪ್ಯಾನಲ್ ಡಿಸ್ಕಷನ್ ಕರೀರಿ, ನಾವು ರೆಡಿ ಇದ್ದೀವಿ, ನಾವು ರೆಡಿ ಇದ್ದೀವಿ.
ಹ್ಮ್.